ಮರೆಗುದ್ದಿ ಏತ್ ನೀರಾವರಿ ಯೋಜನೆ ಬಗ್ಗೆ ಸರ್ಕಾರದಿಂದ ಲಿಖಿತ ರೂಪದಲ್ಲಿ ಸಮ್ಮತಿ ಬಂದರೆ ಮಾತ್ರ ಮತದಾನ. ನಗರದ ದೇಸಾಯಿ ವೃತ್ತದಲ್ಲಿ ರೈತರಿಂದ ಪ್ರತಿಭಟನೆ. ದಿನಾಂಕ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ಒಂದು ಗಂಟೆಗೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ, ಹುಣಸಿಕಟ್ಟಿ, ಹುಲ್ಯಾಳ್, ಕೊನ್ನೂರು ಗ್ರಾಮಸ್ಥರು ಗಲಗಲಿ ಮರೆಗುದ್ದಿ ಏತ್ ನೀರಾವರಿ ಯೋಜನೆಯನ್ನು ಶೀಘ್ರವೇ ಅನುಷ್ಠಾನಗೊಳಿಸಲು ನಗರದ ದೇಸಾಯಿ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ಕೆಲಕಾಲ ರಸ್ತೆ ತಡೆದು ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿ ಸಂತೋಷ್ ಕಾಮಗೌಡ ಅವರಿಗೆ ಮನವಿ ಸಲ್ಲಿಸಿದರು. ರೈತ ಮುಖಂಡ ಮುತ್ತಪ್ಪ ಕೋಮಾರ್ ಮಾತನಾಡಿ, ರೈತರ ಗಂಭೀರತೆಗೆ ಸರ್ಕಾರ ಕಿವಿ ಕೊಡ್ತಿಲ್ಲ. ಅನ್ನ ಕೊಡುವ ರೈತ ಮುನಿದರೆ ದೇಶದ ಪರಿಸ್ಥಿತಿ ಗಂಭೀರವಾಗುತ್ತದೆ. ರೈತರು ಮುಖ್ಯವಾಗಿ ನೀರಿನ ಮೇಲೆ ಅವಲಂಬಿತರಾಗಿದ್ದು, ಈಗ ಮಳೆಯು ಕೈಕೊಟ್ಟಿದೆ. ಇಂತಹ ಸಂದರ್ಭದಲ್ಲಿ ಮರೆಗುದ್ದಿ ಗಲಗಲಿ ಏತ್ ನೀರಾವರಿ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲದಂತಾಗಿದೆ. ಹೀಗಾಗಿ ಬರುವ ದಿನಗಳಲ್ಲಿ ಸರ್ಕಾರದಿಂದ ಲಿಖಿತ ರೂಪದಲ್ಲಿ ಯೋಜನೆ ಬಗ್ಗೆ ಸಮ್ಮತಿ ಬಂದರೆ ಮಾತ್ರ ಮತದಾನ ಮಾಡುತ್ತೇವೆ, ಇಲ್ಲವಾದಲ್ಲಿ ಈ ಲೋಕಸಭಾ ಚುನಾವಣೆ ಬಹಿಷ್ಕಾರ ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಇದೇ ಸಂದರ್ಭದಲ್ಲಿ ಮರೆಗುದ್ದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹನುಮಂತ ಗುಡಿ, ಸಿದ್ದು ಎಣ್ಣಿ, ಯನಗೆಪ್ಪ ಕುಂಚನೂರ್, ಮಹಾದೇವ್ ಗೌಡ ಪಾಟೀಲ್, ಉಮೇಶ್ ಕುಳಲಿ, ಪ್ರಕಾಶ್ ರಾಮಗೊಂಡ, ರಾಜು ಪಾಟೀಲ್, ಬಸಪ್ಪ ಜಿರ್ಗಾವಿ, ಶಿವು ಪಾಟೀಲ್, ರಂಗಪ್ಪ ಕನಕನಿ, ಮಲ್ಲಪ್ಪ ಅಥಣಿ, ಕಲ್ಲಪ್ಪ ಬಿರಾದರ್, ಮೈಬೂಬ್ ಸಾಬ್ ಪೆಂಡಾರಿ ಸೇರಿದಂತೆ ನಾಲ್ಕು ಗ್ರಾಮದ ರೈತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇದು ಗಲ್ಗಲಿ ಮರಿಗುದ್ದಿ ಏತ್ ನೀರಾವರಿ ಯೋಜನೆ ಬಹಳ ಹಳೆಯ ಯೋಜನೆ. ಇದು ಮಂಟೂರು ಮಹಾಲಕ್ಷ್ಮಿ ಏತ್ ನೀರಾವರಿಗಿಂತ ಮೊದಲನೇ ಇದು ಅನುಷ್ಠಾನ ಆಗ್ಬೇಕಾದಂತ ಯೋಜನೆ. ಯಾವುದೋ ಒಂದು ಕಾರಣಾಂತರಗಳಿಂದ ಇದು ನೆನೆಗುದಿಗೆ ಬಿದ್ದದ್ದು. ಐದು ಹಳ್ಳಿ ಜನರು ಬಹಳ ಇವತ್ತು ರೊಚ್ಚಿಗೆ ಹೇಳುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅದಕ್ಕೆ ಅವರೆಲ್ಲ ತೀರ್ಮಾನ ಮಾಡಿದ್ದಾರೆ, ಎಲ್ಲಾ ಗ್ರಾಮಸ್ಥರು ಒಕ್ಕೊರಲಿನಿಂದ ಬರುವಂತ ಲೋಕಸಭಾ ಚುನಾವಣೆಯೊಳಗ ನಾವು ಐದು ಹಳ್ಳಿ ಜನ ಮತದಾನ ಮಾಡುದಿಲ್ಲ ಅಂತೇಳಿ ಅನ್ನುವಂತ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದಕ್ಕೆ ಮಾನ್ಯ ಎಸ್ ಸಿ ಅವರು ಇಲ್ಲ, ಮತದಾನ ಮಾಡ್ಬೇಕು ಅಂತೇಳಿ ಅವರು ತಮ್ಮ ಕೆಲಸ ತಾವು ಮಾಡಿದಾರೆ, ವಿನಂತಿ ಮಾಡಿ ಹೋಗಿದ್ದಾರೆ. ಆದ್ರೆ ಇವತ್ತು ಈ ಸಭೆಯದೊಳಗ ನಾವು ಸ್ಪಷ್ಟಪಡಿಸ್ತೀವಿ, ನಮಗ ಒಂದು ಭರವಸೆದಾಯಕವಾದಂತ ಯಾವ್ದಾದ್ರು ಒಂದು ಮೆಸೇಜ್ ಬರ್ಲಿಲ್ಲಪ್ಪ ಅಂತೇಳಿ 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 ಅಂದ್ರ ಐದು ಹಳ್ಳಿ ಜನ ನಾವು ಚುನಾವಣೆ ಬಹಿಷ್ಕಾರ ಮಾಡೇ ಮಾಡ್ತೀವಿ ಅಂತೇಳಿ ಅನ್ನುವಂತ ತೀರ್ಮಾನ ಮಾಡಿದಾರೆ.
ಮರೆಗುದ್ದಿ ಹಾಗೂ ಕೊಣ್ಣೂರ್, ಹುಣಸಿಕಟ್ಟಿ, ಹುಲ್ಯಾಳ್, ಸಿದ್ದಾಪುರ್ ಈ ಎಲ್ಲ ರೈತರು ಈ ನಮ್ಮ ಯಾತ ನೀರಾವರಿಗೆ ಹತ್ತು ಹನ್ನೆರಡು ವರ್ಷಗಳ ಪರ್ಯಂತರವಾಗಿ ನಾವು ಹೋರಾಟವನ್ನು ಮಾಡುತ್ತಾ ಬಂದಿದ್ದೇವೆ. ಈಗಾಗಲೇ ನಾವು ಏಳೆಂಟು ಹತ್ತು ಸರಿ ನಾವು ಬೆಂಗಳೂರಿಗೆ ಹೋಗಿ ಎಲ್ಲಾ ಮಂತ್ರಿಗಳಿಗೆ ನಾವು ಕೈಕಾಲ ಹಿಡಿದು ನಮ್ಮ ನೀರಾವರಿಯನ್ನ ಮಾಡಿಕೊಡ್ರಿ ಅಂತ ಕೇಳ್ಕೊಂಡು ಬಂದಿದ್ದೆವು. ಅವ್ರು ನಮಗೆ ಏನೂ ಮಾಡಿಕೊಡ್ಲಿಲ್ಲ. ಈಗಾಗಲೇ ನಮ್ಮ ಮಂಟೂರು ಗ್ರಾಮದ ನಮ್ಕಿಂತ ಹಿಂದುಗಡೆ ಅವರು ಮನವಿ ಕೊಟ್ಟಿದ್ರು, ಅವ್ರ ನೀರಾವರಿ ಆಯ್ತು. ನಮ್ದು ಮರೆಗುರಿ ಮರೆಗುದ್ದಿ, ಹುಂಚಿಕಟ್ಟಿ, ಹುಲ್ಯಾಳ್ ಇವರೆಲ್ಲರೂ ಬಹಳ ಒಂದು ಕಷ್ಟದಲ್ಲಿದ್ದಾರೆ. ದನಕರುಗಳಿಗೆ ನೀರು ಸಹಿತ ಕುಡಿಯಲು ಇರುವುದಿಲ್ಲ. ಆದ್ರಿಂದ ತಾವೆಲ್ಲರೂ ಕೂಡಿಕೊಂಡು ನಾವು ಇಲ್ಲಿ ಜಮಖಂಡಿ ತಾಲೂಕಿನ ತಾಲೂಕಿನಲ್ಲಿ ದೇಸಾಯಿ ಸರ್ಕಲ್ ಮುಂದೆ ನಾವೆಲ್ಲರೂ ಎಸ್ ಎ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೆವು. ಅವರು ನಾವು ಮೇಲೆ ಇದನ್ನ ತಿಳಿಸ್ತೀವಿ ನಿಮಗ. ಈಗಾಗಲೇ ನಾವು ಚುನಾವಣೆಯನ್ನು ಬಹಿಷ್ಕಾರ ಹಾಕ ಹಾಕಬೇಕಂತ ಮಾಡಿದ್ದೆವು. ಇದನ್ನ ನಾವು ಮುಂದುವರಿಸಿಕೊಂಡು ಈಗ ನಮಗ ಏನಂಬುದು ತಿಳಿಸಲಿಲ್ಲ ಅಂದ್ರೆ ನಾವು ಮುಂದಿನ ಎಲೆಕ್ಷನ್ ಅನ್ನು ನಾವು ನಾವು ಸ್ಥಗಿತಗೊಳಿಸ್ತಾ ಇದ್ದೇವೆ ಅಂತ ಹೇಳಿ ನಾನು.
ಈ ಹೋರಾಟ ಸಲುವಾಗಿ ಈಗ ಎಲ್ಲಾ ರೈತರು ನಾವು ದೇಸಾಯಿ ಸರ್ಕಲ್ದಾಗ ಎ ಸಿ ಅವ್ರಿಗೆ ಮನವಿ ಕೊಟ್ಟಿವು. ನಮ್ಮ ಏತ ನೀರಾವರಿ ಆಗುವವರಿಗೆ, ಅನುಷ್ಠಾನ ಆಗುವವರಿಗೆ ನಮ್ಮ ಹೋರಾಟ ಮುಂದುವರೆದಿದೆ. ಈಗ ಅವರು ರೈತರಿಗೆ ಒಂದು ಮಾ ಇದನ್ನ ನಮಗೆ ಭರವಸೆ ಕೊಟ್ಟಾರ, ಸರ್ಕಾರ ಜೋಡಿ ಮಾತಾಡಿ ಏನಾದರೂ ಅದಕ್ಕೆ ಅನುಷ್ಠಾನ ಮಾಡುವಕ್ಕೆ ಅನುಕೂಲ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರು. ಆದ ಕಾರಣ ನಮ್ಮ ರೈತರೆಲ್ಲರೂ ಈಗ ಆ, ಸಾವಿರಾರು ಸಂಖ್ಯೆಯಲ್ಲಿ ಆ, ಈಗ ರಸ್ತಾ ರೋಕ್ ಮಾಡ್ಬೇಕಂದಿದ್ರು. ಯಾರೋ ಈಗ ಅವ್ರ ಮನವಿ ತಗೊಂಡ್ ನಮಗ ಒಂದ್ ಮ- ಭರವಸೆ ಕೊಟ್ಟ ಮ್ಯಾಗತ್ತ ಅದನ್ನ ಈಗ ಅನ್ಕ ಹಿಂದೆ ತಗೊಂಡಿವು. ಮುಂದೆ ನಮಗೆ ಅನುಷ್ಠಾನ ಆಗ್ಲಿಕ್ಕಂದ್ರೆ ಮುಂದೆ ಹೋರಾಟ ಇದು ಕಂಟಿನ್ಯೂ ಇರುತ್ತದೆ ಅಂತ ನಮ್ಮ ಮರೆಗುದ್ದಿ ಗ್ರಾಮ ಮತ್ತು ಸುತ್ತಮುತ್ತಲ ಗ್ರಾಮದಿಂದ ರೈತರು ಅವರಿಗೆ ಹೇಳಿದ್ದಾರೆ. ಅದಕ್ಕ ಆದಷ್ಟು ಬೇಗ ನಮಗೆ ಲೋಕಸಭಾ ಮತದಾನ ಆಗುವ ಅದರೊಳಗಾಗಿ ಒಂದು ಸರ್ಕಾರದಿಂದ ಮ- ಲಿಖಿತ ಏನಾದರೂ ನಮಗೆ ಆದೇಶವನ್ನು ಕೊಡ್ತಾನಂತ ಅವ್ರು ಭರವಸೆ ಕೊಟ್ಟಿದ್ದಾರೆ.
ಲೋಕಸಭಾ ಚುನಾವಣೆ ಆದೇಶ
ಆದ ಕಾರಣ ನಾವು ಎಲ್ಲರೂ ಅವರ ಒಂದು ಮಾತಿಗೆ ಬೆಲೆ ಕೊಟ್ಟು ನಾವು ಈಗ ಈ ಹೋರಾಟವನ್ನು ಸ- ಅನ್ಕ ಹಿಂದೆ ತೆಗೆದುಕೊಂಡಿದ್ದೇವೆ.